ಖರ್ಗೆ ತಾಯಿನ ತಂಗಿನ ಯಾರು ಹೊಡದಾರ್ತರಿ ಆರ್ ಎಸ್ ಎಸ್ ನೋರು ಹೊಡೋದಾರ ಏನ್ ಬಿ ಜೆ ಪಿ ರೋಡ್ ಹೊಡೆದಾರ ಆ ಪ್ರಿಯಾಂಕಾ ಖರ್ಗೆ ಅಥವಾ ಒಬ್ಬರು ಬುದ್ಧಿವಂತ ರಾಜಕಾರಣಿ ಅದಾರ ಕರ್ನಾಟಕದಾಗ ಅವ್ರು ಹೇಳ್ತಾರ ರಜಾಕರು ಮತ್ತೆ ಯಾವ ಯಾರು ಹೆಂಗಾಯ್ತಾರ ಅವರು ಅಂದ್ರೆ ಅವ್ರಿಗೆ ಏನಾರ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅರು ಮೂರು ಹಿಡ್ದದೆ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಆಗಿ ಹಂಗೆ ಮಾತಾಡಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಅಂತ ಒಬ್ಬ ಅಧ್ಯಕ್ಷ ಆಗಿದ್ದಾರೆ ಆರ್ ಎಸ್ ಎಸ್ ಬಿ ಜೆ ಪಿ ಇವ್ರಿಗೇನು ಮಾಡಿದೆ ಇವ್ರು ಇವರು ರಜಾಕರ್ ತಮ್ಮ ತಾಯಿನೂ ಹೊಡೆದ್ರೂ ಇವರು ಮುಸ್ಲಿಮ ಪರವಾಗಿ ಏಜೆಂಟ್ರಂಗೆ ನಿಂತಾರೆ ಅಂದರೆ ಇದೇ ದೇಶದ ದುರ್ದೈವ ಇಂಥ ದಲಿತ ಹೆಸರು ಹೇಳ್ಕೊಂಡು ಇವರು ಜೀವನ ಏನು ಮಾಡ್ತಾಯಿದಾರಲ್ಲ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ದ್ರೋಹ ಮಾಡಿದವರು ಖರ್ಗೆ ಕಂಪ್ನಿ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು ಎಂದೂ ದಲಿತರು ಕಾಂಗ್ರೆಸ್ಗೆ ಸೇರಬಾರ್ದು ಕಾಂಗ್ರೆಸ್ ಅನ್ನೋದೇ ಒಂದು ವಿಷದನ ಆಗ್ರಹವು ಅದು ದಲಿತರು ಉದ್ಧಾರ ಮಾಡಿದ್ರು ಅಂತೇಳಿ ಹೇಳಿದ್ರು ಆದ್ರೆ ಉಲ್ಟಾ ಖರ್ಗೆ ಅವರು ಹೇಳ್ತಾರೆ ಅಂದರೆ ಇವರು ಅಂಬೇಡ್ಕರ್ ವಿರೋಧಿ ಅಂತ ಹೇಳಿ ಇವರೇ ಪ್ರೂವ್ ಮಾಡ್ಕೊಳ್ಲಾಕತ್ತಾರೆ ರಾಜ್ಯದಲ್ಲಿ ಮೂರು ತಂಡಗಳು ಪ್ರವಾಸ ಮಾಡಿ ಮಾಡಲಿಲ್ಲ ಅವ್ರದ್ದು ಅವ್ರು ಮಾಡ್ತಾರೆ ನಮ್ಮ ನಾವು ಮಾಡ್ತೀವಿ ಮೂವತ್ತನೇ ತಾರೀಕು ವಿಜಯಪುರ ನಿಮ್ಮ ನೇತೃತ್ವದಲ್ಲಿ ಒಂದು ಅಭಿಯಾನ ಮಾಡ್ತಾ ಇದ್ರಿ ಏನೆಲ್ಲ ತಯಾರಿ ಮಾಡ್ತಾರೆ ನಮ್ಮ ನೇತೃತ್ವದಲ್ಲಿ ರೀ ನಮ್ಮ ತಂಡ ಯಾರ ತಂಡ ನಮ್ಮ ತಂಡ ಅವ್ರ ಅವ್ರ ತಂಡ ಈಗ ಬಿಜಾಪುರ ಮುಗಿದೋಗೈತೆ ಮೂರು ಸಲ ಸಭೆ ಮಾಡಿವಿ ಎಲ್ಲ ಅಂಕಿ ಸಂಖ್ಯೆ ಸಿಕ್ಕವು ನಾವು ಬಾಗಲಕೋಟೆ ತೆರದಾಳೊಂದು ಮಾಡಬೇಕಾಗಿತ್ತು ಯಾಕಂದ್ರೆ ಮೊನ್ನೆ ಕೆಲವೊಂದು ಕಾಂಗ್ರೆಸ್ ಏಜೆಂಟರು ನಮ್ಮ ದೇವಸ್ಥಾನದ ಉದ್ಘಾಟನೆ ಸಮಯದಲ್ಲಿ ಒಕ್ಕ ಮಾತಾಡಿದ್ರೆ ರಾಜಕಾರಣ ಅಲ್ಲಿ ಅಲ್ಲೊಂದು ಸಭೆ ಮಾಡ್ತೀವಿ ಇವತ್ತು ಬಾಗಲಕೋಟೆ ಭಾಗದ ಉಳಿಕೆ ಉಳಿಕಿದ ಕಡೆ ಅಲ್ಲೂ ಮಾಹಿತಿ ಇಲ್ಲ ಬಿಜಾಪುರ ಅಂತ ಆಗಿದೆ ಇಲ್ಲೇನು ಮಾಡುವ ಅವಶ್ಯಕತೆ ಇಲ್ಲ ಈಗ ಆಗಿದೆ ನೋಡಿ ಅವರ ಎಲ್ಲ ಈಗ ಏನು ಅಮೆಂಡ್ಮೆಂಟ್ ಬಿಲ್ ಅಮೆಂಡ್ಮೆಂಟ್ ಆಗ್ತದಲ್ಲ ಈ ತಿದ್ದುಪಡಿ ಒಳಗೆ ಮತ್ತೇನೇನು ಜೋಡಣೆ ಮಾಡ್ಬೇಕು ಅನ್ನೋಂಥದ್ದು ನಾವು ನಮ್ಗೆ ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರೇನು ಬಂದಿದ್ರಲ್ಲ ಹೇಳಿದ್ದಾರೆ ಅವರು ಇಡೀ ಸವಿಸ್ತಾರವಾದಂಥ ವರದಿಯನ್ನು ನಾವು ಮೊದಲೇ ಹಂತದಲ್ಲಿ ಒಂದು ಕೊಡ್ತೀವಿ ಮೂವತ್ತನೇ ತಾಳಕೆ ಒಳಗೆ ಒಂದು ಕೊಡ್ತೀವಿ ಯಾಕಂದರೆ ಪಾರ್ಲಿಮೆಂಟ್ ಸ್ಟಾರ್ಟ್ ಆಗ್ತಾಯಿದೆ ಎರಡನೇ ಹಂತದಲ್ಲಿ ಮತ್ತೆ ಇನ್ನೊಂದು ಹಂತ ನಾವೇನು ಪ್ರವಾಸ ಮಾಡ್ತೀವಿ ಹಂತ ಹಂತವಾಗಿ ಈ ವಕಫ್ ಕಾನೂನು ದೇಶದಿಂದ ನಿರ್ಮೂಲ್ನವ್ರಿಗೆ ಹೋರಾಟ ಮಾಡ್ತೀವಿ ಬರೀ ಅಮೆಂಡ್ಮೆಂಟ್ ಅಲ್ಲ ನಿರ್ಮೂಲ್ನೇನೇಪುರ ಬಿಜಾಪುರದ ಯಾವ ಆಸ್ತಿನೂ ವಕಪ್ ಆಸ್ತಿಯನ್ನು ಅದು ಸರ್ಕಾರದಿರಲಿ ಯಾವುದೇ ಇರಲಿ ಯಾವುದಕ್ಕೂ ಸಹ ಅಲ್ಲಿ ಅವ್ರು ಕಾಲಿಡಾರ್ದಂತೆ ನಾವು ನೋಡ್ಕೋತೀವಿ ಒಂದು ವೇಳೆ ಏನಾದರೂ ರೈತರ ಜಮೀನಲ್ಲಿ ಸರ್ಕಾರಿ ಕ ಕಚೇರಿಗಳು ತೊಂದರೆ ಮಾಡಿದ್ರೆ ಅದ್ರ ವಿರುದ್ಧನೂ ಹೋರಾಟ ಮಾಡ್ತೇವೆ